ಮಂಡ್ಯದಲ್ಲಿ ಪದ್ಮಭೂಷಣ ಕರ್ನಾಟಕ ರತ್ನ ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಧ್ಯಾನ ಕೇಂದ್ರ ಲೋಕಾರ್ಪಣೆ. ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿ ಉದ್ಯಾನವನದಲ್ಲಿ ವಾಯುವಿಹಾರಿಗಳು ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ನಿರ್ಮಾಣಗೊಂಡಿರುವ ಧ್ಯಾನ ಕೇಂದ್ರ ಲೋಕಾರ್ಪಣೆ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿರವರು ವಹಿಸಿದ್ದರು. ಧ್ಯಾನ ಕೇಂದ್ರವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ.ರವಿಕುಮಾರ್ ಗೌಡರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದ ಎಂ.ಶಿವಕುಮಾರ್, ಲಿಂಗಾಯತ ಮಹಾಸಭಾ ಕಾರ್ಯಾಧ್ಯಕ್ಷರಾದ ಬೆಟ್ಟಹಳ್ಳಿ ಮಂಜುನಾಥ್, ನಗರಸಭೆ ಸದಸ್ಯರಾದ ವಿದ್ಯಾ ಮಂಜುನಾಥ್, ಶ್ರೀ ಸಿದ್ಧಗಂಗಾ ಸೇವಾ ಸಮಿತಿ ಅಧ್ಯಕ್ಷರಾದ ಎಂ.ಆರ್.ಮಂಜುನಾಥ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಜಿ.ಬಿ.ಭೈರವ, ಕಾಂಗ್ರೆಸ್ ಮುಖಂಡರುಗಳಾದ ಸೋಮಶೇಖರ್, ತಿಲಕ್, ಶಿವನಂಜು, ಕನ್ನಡ ಸೇನೆ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ನಮಗೆಲ್ಲರಿಗೂ ಪುಣ್ಯದ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಕಳೆದ 20 ವರ್ಷಗಳ ಹಿಂದೆ ನಾವು ಈ ಉದ್ಯಾನವನವನ್ನು ನಮ್ಮ ಕಾಯಕ ಯೋಗಿ ಫೌಂಡೇಶನ್ಗೆ ದತ್ತು ತೆಗೆದುಕೊಂಡು ನೂರಾರು ಸಸಿಗಳನ್ನು ಇಲ್ಲಿ ನೆಟ್ಟಿದ್ದೀವಿ. ನಮ್ಮ ಸ್ವರ್ಣಸಂದ್ರ ಬಡಾವಣೆ, ಚಿಕ್ಕೇಗೌಡನ ದೊಡ್ಡಿ, ಗುತ್ತಲು ಮತ್ತು ಎಲ್ಲ ನಾಗರಿಕರ ಸಹಕಾರದೊಂದಿಗೆ ಈ ಉದ್ಯಾನವನ ಇವತ್ತು ದೇವರವನವಾಗಿ ರೂಪುಗೊಂಡಿದೆ. ಇದಕ್ಕೆಲ್ಲ ಸಾರ್ವಜನಿಕರು ಮತ್ತು ಸ್ವರ್ಣಸಂದ್ರ ಬಡಾವಣೆಯ ನಿವಾಸಿಗಳ ದೊಡ್ಡ ಒಂದು ಕೊಡುಗೆಯನ್ನ ನಾನು ಈ ಒಂದು
ಉದ್ಯಾನವನಕ್ಕೆ ಪಾಪ ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ. ಮಾಜಿ ನಗರಸಭಾ ಸದಸ್ಯರಾದಂತಹ ಫಣೀಂದ್ರರವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಹೆಸರಿಡಬೇಕು ಅಂತೇಳಿ ಮೊದಲ ಬಾರಿಗೆ ನಗರಸಭೆಯಲ್ಲಿ ಮಾತನಾಡಿ ರೆಸೊಲ್ಯೂಷನ್ ಮಾಡಿಸ್ತವರು. ಅವರು ನಮ್ಮ ಜೊತೆಲಿಲ್ಲ. ಅವ್ರನ್ನ ಇವತ್ತಿನ ದಿನಗಳಲ್ಲಿ ನೆನ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಅವರಿಗೆ ಒಂದು ಚಪ್ಪಾಳೆಯ ಮೂಲಕ ಗೌರವ ಸಲ್ಲಿಸೋದು ನಮ್ಮ ಕರ್ತವ್ಯ. ಇವತ್ತು ಕಾಯಕ ಯೋಗಿ ಫೌಂಡೇಶನ್ ಅವರು ಅತ್ಯುತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಗರಸಭೆ ಈ ಉದ್ಯಾನವನ ವಹಿಸ್ಕೊಟ್ಟಾಗ ಅವರು ಏನ್ ಮಾಡ್ತಾರೋ, ಇಲ್ಲೊಂದು ಬಿಲ್ಡಿಂಗ್ ಕಟ್ಬಿಡ್ತಾರೆ, ಮಾಲ್ ಮಾಡ್ಬಿಡ್ತಾರೆ, ಅಂಗಡಿ ಕಟ್ಬಿಡ್ತಾರೆ ಅಂತ ಏನ್ ಭಯ. ಎಲ್ಲರೂ ಅರ್ಜಿ ಬರ್ದಿದ್ದು ಬರ್ದಿದ್ದು ಹೇಳ್ದು ಇಲ್ಲ, ಶಿವಕುಮಾರ್ ಸ್ವಾಮಿಗಳ ಹೆಸರಿಟ್ಟಿದ್ದಾರೆ, ಶಿವಕುಮಾರ್ ಅವರ ಅದೇ ತತ್ವದಲ್ಲಿ ನಡೀತಾ ಇದ್ದಾರೆ, ನಿಮ್ಗೆ ಯಾವುದೇ ಆತಂಕ ಬೇಡ, ಅವರಲ್ಲೊಂದು ಧ್ಯಾನ ಮಂದಿರವನ್ನ ಮಾಡ್ತಾರೆ, ನೀವೇ ವಾಕಿಂಗ್ ಮಾಡಿ ಬಂದು ಧ್ಯಾನ ಮಾಡಿ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ತಗೊಳ್ಳುವಂತ ಸ್ಥಳ ಆಗುತ್ತೆ. ಶಿವಕುಮಾರ್ ಸ್ವಾಮಿ ಅವರು ನಮ್ಮನ್ನ 111 ವರ್ಷ ಬದುಕಿದ್ದು ಎಲ್ರಿಗೂ ಆಶೀರ್ವಾದ ಮಾಡಿ ನಮ್ಮನ್ನೆಲ್ಲ ಆಗಲಿ ದೈವಕ್ಯರಾಗಿರ್ಬೋದು, ಆದ್ರೆ ಅವ್ರನ್ನ ಜೀವಂತವಾಗಿರುವಂತ ಕೆಲಸವನ್ನ ಮಂಡ್ಯದ ಶಿವಕುಮಾರ್ ಅವರು, ಮಂಜುನಾಥ್ ಅವರು, ಇಲ್ಲಿನ ಸ್ನೇಹಿತರು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದಿನನಿತ್ಯ ಅವರ ಬಳಿಯಲ್ಲಿ ಕುಳಿತು ಒಂದು ಧ್ಯಾನ ಮಾಡಿದ್ರೆ ಮನಸ್ಸಿಗೇನೋ ಸಂತೋಷ. ಇದಕ್ಕೆ ಹಲವಾರು ಜನ ಕೈ ಜೋಡಿಸಿದ್ದಾರೆ. ಕಂಡು ಕಾಣದೆ ಹಿಂದೆ, ಎದುರುಗಡೆ, ಹಿಂದೆಗಡೆ ಎಲ್ಲರೂ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಈ ಧ್ಯಾನ ಮಂದಿರ ಸಾಕಷ್ಟು ಜನಕ್ಕೆ ಉಪಯೋಗಕ್ಕೆ ಬರಲಿ. ಇದ್ರ ಜೊತೆ ನಮ್ಮ ಸರ್ಕಾರ ನಾವು ಇರ್ತೀವಿ. ಇದರಲ್ಲಿ ವರ್ಷ ವರ್ಷ ಒಳ್ಳೆ ಕಾರ್ಯಕ್ರಮಗಳಾಗ್ಲಿ, ದಿನನಿತ್ಯ ಜನಕ್ಕೆ ಇಲ್ಲಿ ಒಳ್ಳೆ ಜ್ಞಾನ ಸಿಗಲಿ. ಶಿವಕುಮಾರ ಸ್ವಾಮಿಗಳ ಆದರ್ಶ, ಅವರ ನಡವಳಿಕೆ, ಅವರ ಏನು ಈ ಸಮಾಜಕ್ಕೆ ಕೊಟ್ಟ ಕೊಡುಗೆ ಮುಂದಿನ ಪೀಳಿಗೆಗೆ ಆದರ್ಶಪ್ರಾಯವಾಗಿರ್ಲಿ. ಅವರ.